chitradurga ಕ್ಕೆ ಹೋಗೋಣ.
ಹ್ಞೂ
ಗೋವಿಂದ ಕಾರಜೋಳ ಅವರು, ಇವರು ಹಿರಿಯರೇ ನೋಡಿ, ಬಿ ಜೆ ಪಿಯಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಬಿ ಎನ್ ಚಂದ್ರಪ್ಪ ಅವರು ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಿದ್ದಾರೆ, ಇವರು ಹಿರಿಯ ಕಾಂಗ್ರೆಸ್ ನಾಯಕರು. ಗೋವಿಂದ ಕಾರಜೋಳ ಅವ್ರ ವಿಷಯ ನೋಡಿ, ಬಿ ಎನ್ ಚಂದ್ರಪ್ಪ ಅವ್ರದ್ದು ಒಂದು ಹತ್ತು ಸಾವಿರದ ಒಂಬೈನೂರ ಐವತ್ತೈದು, ಗೋವಿಂದ ಕಾರಜೋಳ ಅವರು ಇಪ್ಪತ್ತೈದು ಒಂದು ಸಾವಿರದ ಒಂಬೈನೂರ ಐವತ್ತೊಂದು.
ಓಕೆ, ಗೋವಿಂದ ಕಾರಜೋಳವರು ನಂಗೆ ಚೆನ್ನಾಗಿ ಗೊತ್ತು.
ಹ್ಞೂ
ನಾನು ಇವರು ತಮಿಳ್ನಾಡು ಟೆಂಪಲ್ಲು ಪೂಜೆ ಹೋಮ ಎಲ್ಲ ಮಾಡಿಸಿದ್ದೀವಿ ಆಗ.
ಹ್ಞೂ ಹ್ಞೂ
ಹಾಗಾಗಿ ಇವ್ರು ನನಗೆ ಇವರು ಇವ್ರ ಡೇಟ್ ಆಫ್ ಬರ್ತ್ ಬಯಲಿದೆ, ಇವ್ರ ನಕ್ಷತ್ರನೂ ಬಯಲಿದೆ, ಮಕ ನಕ್ಷತ್ರ ಸಿಂಹರಾಶಿ.
ಹಾಂ ಹಾಂ ಹಾಂ
ಹಾಗಾಗಿ ಇದು ತುಂಬ ಟೈಟ್ ಶೆಡ್ಯೂಲ್ ಅಂತ ಹೇಳುತ್ತೆ. ಏನು ಹೇಳಿ ಟೈಟ್ ಶೆಡ್ಯೂಲ್?
ಹೌದಾ? ಹಾಂ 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 ಹಾಂ
ಯಾಕಂದರೆ ಅವ್ರಿಗೆ ಏನಾಗುತ್ತೆ, ಗೋವಿಂದ ಕಾರಜೋಳವರು ಜಾಸ್ತಿ ಅವ್ರು ಏನು ಮಾಡಿದ್ರು ಅಂತ ಗೊತ್ತಿರಲ್ಲ.
ಹ್ಞೂ ಹಾಂ ಹೌದು, ಇದ್ದಾರೆ, ಹೆಸರಿದೆ, ಇದೆ, ಹಾಂ
ಏನು ಹೇಳಿ ಪಕ್ಷದಲ್ಲಿದ್ದಾರೆ ಇದ್ದಾರೆ, ಏನು ಹೇಳಿ ಇದ್ದಾರೆ, ಏನು ಮಾಡಿದ್ದಾರೆ ಅನ್ನೋದೊಂದು ಪ್ರೂಫ್ ಬೇಕು.
ಹ್ಞೂ
ಅವ್ರ ಮೂಲ ಪ ನನಗೆ ಚೆನ್ನಾಗಿ ಗೊತ್ತಿರಂಗೆ ಅವರು ಫಸ್ಟು ಮಾಸ್ಟರ್ ಆಗಿರ್ತಾರೆ, ಸ್ಕೂಲ್ ಮಾಸ್ಟರ್ ಆಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಫಸ್ಟು ಜೆ ಡಿ ಎಸ್ಸಲ್ಲಿ ಎಮ್ ಎಲ್ ಎ ಆಗಿರೋದು ಗೊತ್ತಾ ನಂಗೆ, ಅವರೇ ಹೇಳಿರೋದು, ನನಗೆ ಗೊತ್ತಿಲ್ಲ, ಇದು ಅವರೇ ಹೇಳಿದ್ದು.
ಹ್ಞೂ ಹೌದು. ಹ್ಞೂ ಹ್ಞೂ
ಯಾಕಂದರೆ ನಾವು ತಮಿಳ್ನಾಡು ಇಬ್ಬರು ಒಟ್ಟಿಗೆ ಕಾರಲ್ಲಿ ಜರ್ನಿ ಮಾಡಿ ಪೂಜೆಗೆಲ್ಲ ಹೋದ್ವಲ್ಲ.
ಹಾಂ
ಹಾಗಾಗಿ ಇವರು ಕಾಂಗ್ರೆಸ್ಸರು ತುಂಬ ಧೈರ್ಯ ಮಾಡಿ ಒಂಚೂರು ಒಂದೆರಡು ಸೈಟ್ ಮಾರಿಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಗೆದ್ದುಬಿಡ್ತಾರೆ.
ಹ್ಞೂ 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 ಹಾಂ ಹೌದಾ?
ಹಾಂ, ಎರಡು ಸೈಟ್ ಮಾರಬೇಕು, ಅರ್ಥ ಆಯ್ತಾ?
ಅಂದ್ರೆ ಅಷ್ಟು ಕಷ್ಟಪಡಬೇಕಾಯ್ತು, ಗೊತ್ತಾಯ್ತು ಹಂಚು.
ಕಷ್ಟ ಅಲ್ಲ, ದುಡ್ಡು ಖರ್ಚು ಮಾಡಬೇಕು.
ಹಾಂ
ನೋಡಿ, ಇಲ್ಲಿ ನನ್ನ ಕೈಲಾದಷ್ಟು ನಾನು ಮಾತಾಡೋಕ್ಕಿದ್ದೀನಿ, ಯಾರು ತಪ್ಪಾಗಿ ತಿಳ್ಕೊಬೇಡಿ.
ಹಾಂ ಹಾಂ ಅಲ್ಲ, ಇವತ್ತು ರಾಜಕೀಯನೇ ಹಂಗಾಗ್ಬಿಟ್ಟಿದೆ ಬಿಡಿ.
ಒಂಚೂರು ನೀವು ಕಷ್ಟಪಡಿ.
ಚುನಾವಣೆ ಅಂದರೆ ಹಣ ಹಂಚೋದೆ.
ಹಾಗಾಗಿ ಹಂಡ್ರೆಡ್ ಪರ್ಸೆಂಟು. ಬಟ್ ಸರ್, ನೀವಾಗ ಏನಾಯ್ತು ಗೊತ್ತಾ, ನೀವು ತಿನ್ನೋ ಫುಡ್ಡಿಗೆ ನಿಮ್ಗೆ ಟ್ಯಾಕ್ಸ್ ಆಗಿರ್ಬೇಕಾದ್ರೆ ನೀವು ಬದುಕೋಕ್ಕೂ ಟ್ಯಾಕ್ಸ್ ಆಗುತ್ತೆ.
ಹ್ಞೂ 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 ಹೌದೌದು.
ಏನು ಹೇಳಿ ಅಲ್ವಾ?
ಹ್ಞೂ
ಹಾಗಾಗಿ ಇವರು ನಿಜವಾಗ್ಲೂ ಹೇಳ್ತಿದ್ದೀನಿ, ಇವ್ರ ಜಾತಕ ನಾನು ನೋಡಿರೋದ್ರಿಂದ ಹೇಳ್ತಿದ್ದೀನಿ, ಅವ್ರೇನಾರು ಹಂಡ್ರೆಡ್ ಪರ್ಸೆಂಟು ಭಾಳ ವಿಶೇಷವಾಗಿ ನೀವು ಸೀನಿಯರು, ನೀವು ಗೆಲ್ತೀರ ಬಿಡಿ ಅಂತೇಳಿ ಮೋದಿನೇನಾದ್ರು ಅಲ್ಲಿ ಕರ್ಕೋಗ್ದಲ್ಲೇ ಕ್ಯಾನ್ವಾಸು ಬೇಕಲ್ಲ, ನೀವು ತುಂಬ ಸೀನಿಯರ್ಸು, ಕರ್ನಾಟಕದಲ್ಲಿ ಓ ಒಳ್ಳೊಳ್ಳೆ ಪೋಸ್ಟಲ್ಲಿ ಇದ್ದೀರಾ, ನೀರಾವರಿ ಮಿನಿಸ್ಟ್ರು, ಆ ಮಿನಿಸ್ಟ್ರು, ಈ ಮಿನಿಸ್ಟ್ರಲ್ಲಿ ಇದ್ದೀರಾ, ನಿಮಗೆ ಬೇಜಾನ್ ದೇವ್ರು ಭಗವಂತ ಆಶೀರ್ವಾದ ಮಾಡ್ಯಾನೆ, ನೀವು ಗೆಲ್ತೀರ ಬಿಡಿ, ನಿಮ್ಮ ಜನ ಸೇವೆ ಮಾಡ್ತೀರ ಅಂತ ಹೇಳ್ಬಿಟ್ಟು ಏನಾದ್ರು ಕೈ ತೊಟ್ಬಿಟ್ಟು ಅವ್ರ ಫ್ಯಾಮಿಲಿ ಅವ್ರು ಮಾತ್ರ ಕ್ಯಾನ್ವಾಸಿಗೆ ಬಿಟ್ಬಿಟ್ರು ಕಷ್ಟ ಆಗುತ್ತೆ.
ಹ್ಞೂ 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 ಹಾಂ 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 ಹ್ಞೂ
ಇಲ್ಲಿ
ಅಲ್ಲ, ಮೋದಿ ಈಗ ಒಂದು ಪಕ್ಷ ಪ್ರಚಾರಕ್ಕೆ ಬರ್ಬೇಕಾ ಬೇಡ?
ಬರಬೇಕು, ಬಂದರೆ ಭಾಳ ವಿಶೇಷ.
ಓಕೆ. ಹ್ಞೂ
ಮೋದಿ ಎಲ್ಲೆಲ್ಲಿ ಬರ್ಬೇಕಂದ್ರೆ ಇಂಪಾರ್ಟೆಂಟು, ಅದು ತುಂಬ ದೊಡ್ಡ ಇಂಪಾರ್ಟೆಂಟು.
ಹ್ಞೂ ಹೌದು.
ನಾನು ಯಾರ್ದನ್ನು ಜಾತಕವನ್ನು ನೋಡಿ ಹೇಳ್ತಿಲ್ಲ, ದಯವಿಟ್ಟು ಅದನ್ನು ತಪ್ಪು ತಿಳ್ಕೊಬೇಡಿ.
ಹ್ಞೂ
ಇವತ್ತಿನ ನಿಮ್ಮ ಮಖಗಳಲ್ಲಿ ಫೇಸ್ ರೀಡಿಂಗ್ ಏನಿದೆಯೋ ಅದಕ್ಕೆ ಮಾತ್ರ ಪ್ರೆಡಿಕ್ಷನ್ ಮಾಡ್ತೀನಿ.
ಹ್ಞೂ
ಯಾಕಂದರೆ ನಿಮ್ಮದು ಟೈಮಿಂಗ್ಸ್ಗಳು ನಮಗೆ ಗೊತ್ತಿರಲ್ಲ, ಟೈಮಿಂಗ್ಸ್ಗಳು, ದಶೆಗಳು, ಭುಕ್ತಿಗಳು ನಮಗೆ ಇವ್ರ ಬಗ್ಗೆ ಗೊತ್ತು.
ಹೌದೌದು.
ನಾನು ಹೇಳಿದ್ನಲ್ಲ, ಇವ್ರು ಕರ್ಕೋಗಿ ನಾನು ಕರ್ಕೋಗಿ ಕೇತು ಟೆಂಪಲ್ ಎಲ್ಲಿ ಇಲ್ಲ, ವೈದ್ಯನಾಥೇಶ್ವರನ ಟೆಂಪಲ್ ಹೋಮ ಮಾಡಿಸ್ದೆ, ಸಪ್ರೇಟ್ ಹೋಮ, ತಿರುನಲ್ಲಾರಲ್ಲಿ ಹೋಮ ಮಾಡಿಸ್ದೆ ಹಂಡ್ರೆಡ್ ಪರ್ಸೆಂಟು.
ಹ್ಞೂ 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 ಹ್ಞೂ
ಆವಾಗ ನೀವು ಗೆಲ್ತಿರ ಹೋಗಿ, ನೀವು ಚೆನ್ನಾಗಿರ್ತೀರ ಅಂತ.
ಹ್ಞೂ
ಅದಾದಮೇಲೆ ಹೋಮ್ ಮಿನಿಸ್ಟರ್ ಲೆವೆಲ್ಗಿದ್ದರು.
ಹ್ಞೂ ಡೆಪ್ಯೂಟಿ.
ಆಮೇಲೆ ಹೋಗಿ ನಾನು ಏನು ಅವ್ರ ಮನೇಲಿ ಒಂದು ಕಾಪಿನೂ ಕೂಡ ಕುಡಿನಲ್ಲ ನಾನು.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಒಂದು ಸಲ ಸುಮ್ಮನೆ ಹೋಗಿದ್ದೆ, ಬಂದೆ, ಒಂದು ಎಲ್ಪ್ ಅವರಿಂದ ನಾನು ತಗೊಂಡಿಲ್ಲ.
ಹ್ಞೂ ಹ್ಞೂ
ಸ್ವತಃ ನಮ್ಮ ಅತ್ತೆ ಮಗಳು ಆ ಪೋಸ್ಟಲ್ಲಿ, ಆ ಡಿಪಾರ್ಟ್ಮೆಂಟಲ್ಲಿ ಇಂಜಿನಿಯರ್ ಆಗಿದ್ದರು, ಒಂದು ಎಲ್ಪು ನಾನು ತಗೊಂಡಿಲ್ಲ.
ಹ್ಞೂ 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 ಹ್ಞೂ
ಹಾಗಾಗಿ ನಾವು ಅವ್ರಿಗೋಸ್ಕರ ಎರಡು ಮೂರು ದಿವಸ ಓಡಾಡಿದ್ದು ವ್ಯರ್ಥ ಟೈಮು.
ಹ್ಞೂ ಏ ವ್ಯರ್ಥ ಏನಿಲ್ಲ, ಅದೊಂದು ಒಳ್ಳೆ ಸೇವೆ ಅಂತಲೇ ಅನ್ಕೋಬೋದು ಅಲ್ವೇ?
ಏನು ಹೇಳಿ ಒಬ್ಬ ಅಂದರೆ ಹಂಗಂತಂದರೆ ಮೇಡಮರ, ನನ್ನ ನಮ್ದು ಹೆಂಗಿದೆ ಅಂತ ಗೊತ್ತಾ, ಒಬ್ಬ ಹೀರೋ ಗೆದ್ಬಿಟ್ರೆ
ಹ್ಞೂ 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 ಹ್ಞೂ
ಹತ್ತು ಲಕ್ಷ ಇಸ್ಕೊಂಡ್ರೆ ಒಂದು ಕೋಟಿ ಇಸ್ಕೊಬಿಡ್ತಾನೆ, ಒಂದು ಕೋಟಿ ಇಸ್ಕೊಂಡ್ರೆ ಆರು ಕೋಟಿ ಇಸ್ಕೊಬಿಡ್ತಾನೆ.
ಹ್ಞೂ
ಒಂದು ಸಿನಿಮಾ ಗೆದ್ಬಿಟ್ರೆ.
ಹ್ಞೂ ಹ್ಞೂ
ಒಬ್ಬ ಎಮ್ ಎಲ್ ಎ ಎರಡು ಸರಿ ಗೆದ್ಬಿಟ್ರೆ ಒಂದು ಮಿನಿಸ್ಟರ್ ಇಸ್ಕೊಬಿಡ್ತಾನೆ.
ಹ್ಞೂ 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 ಹೌದೌದು.
ಎಷ್ಟು ಸಂಪಾದನೆ ಆಗುತ್ತೆ? ನಾವು ಇದ್ದಂಗೆ ಇರ್ತೀವಿ. ಇದು ನಂಗೆ ತಲೆನೋವು ಕಾಡ್ತೈತಿ. ಏನು ಹೇಳಿ,
ಹ್ಞೂ ಹ್ಞೂ ಹ್ಞೂ
ಇವತ್ತು ನಾವು ಇದ್ದಂಗೆ ಇರ್ತೀವಿ. ಅವ್ರು ಒಂದು ಸಿನಿಮಾ ಗೆದ್ದು, ನಾವು ಎಷ್ಟು ವರ್ಷದಿಂದ ಗೆದ್ದಿಲ್ಲ ನಮ್ಮ ಲೈಫಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಾನು ಇದ್ದಂಗೆ ಗೆದ್ಬಿಟ್ರೆ ನಮ್ಗೆ ನಮ್ಮ ಲೈಫ್ ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.